ಅತ್ಯಂತ ಹಿಂದುಳಿದ ದೀನ ದಲಿತ ಬಡವ ಬಲ್ಲಿದ ಎನ್ನದೆ ಪ್ರತಿಯೊಬ್ಬರ ಮನೆ ಮನಗಳನ್ನ ಮುಟ್ಟಿದೆ. ಆ ಒಂದು ಸಾಧನೆಯನ್ನ ನಿಮ್ಮ ಮನ ಮುಟ್ಟುವ ಹಾಗೆ ಈಗ ತಮಗೆ ಪ್ರತಿ ಉಪಾಧ್ಯಕ್ಷರಾದ ಅಶೋಕ್ ಹಾರ್ವಾಳ್ ಅವರು ಕೂಡ ಅದರಲ್ಲಿ.
ಹೊಸಪೇಟು ಮತ್ತು ಯಾದಗಿರಿಯವರು. ಆದ್ರೆ ಅವರು ಕೂಡ ಏನ್ ಮಾಡ್ತಿದ್ರು, ಆಂಧ್ರದ ಹೈಬ್ರಿಡ್ ಜೋಳ ತಂದು.
ಸಾಧನ ಸಮಾವೇಶವನ್ನ ಹಮ್ಮಿಕೊಂಡಿದೆ. ಆ ಒಂದು ಪೂರ್ವಭಾವಿ ಸಭೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಹಾಗೂ ನಮ್ಮ ಕ್ಷೇತ್ರದ ಉಸ್ತುವಾರಿಗಳಾಗಿ ಆಗಮಿಸಿದಂತ ಕರ್ನಾಟಕ ಘನ ಸರ್ಕಾರದ ಹಿರಿಯ ಸಚಿವರು ಆದಂತ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಹಾಗೂ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತ.
ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಬಿಜಾಪುರದಲ್ಲಿ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಆ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಬಿಜಾಪುರ ಜಿಲ್ಲೆ ಬಗ್ಗೆ ನಮ್ಮ ಎದುರಿಗೆ ಅವರು ಇಡ್ತಾರೆ, ಸಹಾಯ ಮಾಡ್ತಾರೆ. ಯಾಕಂದ್ರೆ ಮೊನ್ನೆ ಈಗ ನಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಬಿಜಾಪುರದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗ್ತದೆ. ಆ ಸಂದರ್ಭದೊಳಗೆ ಜಿಲ್ಲೆಯ ಅನೇಕ ಸಮಸ್ಯೆಗಳಿಗೆ ಅವರು ಸ್ಪಂದಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ನಾವು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನ ಮೂರು ವರ್ಷದಲ್ಲಿ ಅನೇಕ ಮಾದರಿಯ ಕೆಲಸಗಳನ್ನ ಈ ಕ್ಷೇತ್ರಕ್ಕೆ ನಾವು ಮಾಡಬೇಕಾಗಿದೆ. ಅದರ ಜೊತೆಗೆ ಕಾರ್ಯಕರ್ತರು, ಹಿರಿಯರು ಸಹಕಾರ ಕೊಟ್ಟರೆ ಮಾತ್ರ ಇದು ಸಾಧ್ಯ ಇದೆ. ಆದ್ರೆ ಇನ್ನೇನಪ್ಪಾ ಅಂದ್ರೆ ಸ್ವಲ್ಪ ನನ್ನಿಂದ ಒಂದು ಲೋಪ ಆಗಿ.
ನೂರಕ್ಕೆ ಎಪ್ಪತ್ತು ಎಂಬತ್ತು ಜನ ಇವತ್ತು ನಮ್ಮ ಸರ್ಕಾರದ ಯೋಗ್ಯ ಕಾರ್ಯಕ್ರಮಗಳಿಗೆ ಬೆಂಬಲಿಸ್ತಾ ಇದ್ದಾರೆ. ಈ ಸಂದರ್ಭದೊಳಗೆ ನೀವು ಬರಬೇಕು, ನಮ್ಮ ಸರ್ಕಾರದ ಸಾಧನೆಗಳ ಸಮಾವೇಶದೊಳಗೆ ನೀವು ಪಾಲ್ಗೊಂಡು ಸರ್ಕಾರದ ಬೆನ್ನು ಚಪ್ಪರಿಸಬೇಕು. ಜನರಿಗೆ ಆ ಸಂದೇಶವನ್ನು ಹೊತ್ತುಕೊಂಡು ಬಂದು ನಿಮ್ಮ ಭಾಗದಲ್ಲಿ, ನಿಮ್ಮ ಪ್ರದೇಶದಲ್ಲಿ ನಮ್ಮ ಸರ್ಕಾರ ಮಾಡಿದ್ದ ಕೆಲಸ ನಮ್ಮ ಸರ್ಕಾರ ಈ ರೀತಿ ಕಾರ್ಯಕ್ರಮ ಹಾಕಿಕೊಂಡಿದೆ. ಆ ಆತ್ಮವಿಶ್ವಾಸದ, ಆತ್ಮಸ್ಥೈರ್ಯದ, ಧೈರ್ಯದ ಮಾತುಗಳನ್ನು ನಿಮ್ಮ ಪರಿಸರದಲ್ಲಿ ಹೇಳೋದ್ರ ಮೂಲಕ ನಮ್ಮ ಪಕ್ಷದ ಪ್ರತಿಯೊಬ್ಬ ನಿಮ್ಮ ಆಶೀರ್ವಾದ ಹೊಸಪೇಟೆಯೊಳಗೆ ಏನಾಗ್ತದೆ, ಅದು ಮುಂದೆ ಬರುವ ಮೂರು ವರ್ಷ ಇನ್ನೂ ಗಟ್ಟಿಯಾಗಿ ಜನಕಲ್ಯಾಣದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಜನಸೇವೆಯನ್ನು, ರಾಷ್ಟ್ರ ಕಟ್ಟುವ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳಿ, ದೊಡ್ಡ ಸಂಖ್ಯೆಯಲ್ಲಿ ಬರ್ರಿ. ನಿಮ್ಮ ಬರುವಿಕೆ ಶಿವಾನಂದ ಪಾಟೀಲರಿಗೆ ಅಲ್ಲಿ ಹೊಸಪೇಟೆಯೊಳಗೆ ಶಕ್ತಿ ಕೊಟ್ಟಂಗೆ ಆಗ್ತದೆ.